ಡಾಕ್ಟರ್ ಹತ್ರ ಒಬ್ಬ ಬಂದ, ಸರ್ ನನ್ನ ಹೆಂಡತಿಗೆ ಕಳೆದ ಒಂದು ಐದಾರು ವರ್ಷದಿಂದ ಕಿವಿ ಕೇಳಿಸೋದಿಲ್ಲ, ಬೊಬ್ಬೆ ಹೊಡೆದು ಹೊಡೆದು ಸಾಕಾಗ್ತದೆ, ಒಂದು ವ್ಯವಸ್ಥೆ ಆಗಬೇಕು. ನನಗೆ ಮನೆಯಲ್ಲಿ ಕರ್ಕರೆ ಹಿಡಿದು ಎಂಥ ವಾಸ್ತು ಚೇಂಜ್ ಮಾಡಿದ್ರು ಇವತ್ತು ಸುಧಾರಣೆ ಆಗಲಿಲ್ಲ. ಈಶಾನ್ಯಕ್ಕೆ ಡೋರ್ ಇಟ್ಟಾಯಿತು, ದೇವರ ಕೋಣೆ ಪೂರ್ವಕ್ಕೆ ಮುಖ ಮಾಡಿ ಆಯಿತು, ಉತ್ತರದಿಂದ ಎಂಟ್ರಿ ಆಯಿತು, ದಕ್ಷಿಣಕ್ಕೆ ನೀರಾಯಿತು, ನೈಋತ್ಯಕ್ಕೆ ನೀರಾಯಿತು, ದಕ್ಷಿಣಕ್ಕೆ ಪಾಯ್ಕ ಎಲ್ಲ ಆಯಿತು ಸರ್. ಆದರೆ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಇದೆ, ಹೆಂಡತಿಗೆ ಕಿವಿ ಕೇಳಿಸೋದಿಲ್ಲ, ಬೊಬ್ಬೆ ಹೊಡೆದ್ರು ಉತ್ತರಿಸೋದಿಲ್ಲ, ಅವಳ ಕಿವಿ ಟೆಸ್ಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳಿದರು. ನೀವು ಅವ್ರನ್ನ ಕರ್ಕೊಂಡು ಬರಬೇಕಿತ್ತಲ್ಲ, ಟೆಸ್ಟ್ ಮಾಡಿ ಅದು ಯಾವ ರೇಂಜಲ್ಲಿ ಕೇಳಿಸೋದಿಲ್ಲ ಅಂತ ಅದಕ್ಕೆ ಔಷಧಿನೋ ಮಾತ್ರೇನೋ ಅಥವಾ ಇನ್ನೇನೋ ಮಿಷನ್ನು ಕೊಡ್ಬೋದು, ಮಿಷನ್ನಲ್ಲೂ ಬೇರೆ ಬೇರೆ ವ್ಯವಸ್ಥೆ ಇದೆ, ಕರ್ಕೊಂಡು ಬರಬೇಕಿತ್ತಲ್ಲ ಅಂದರು. ಅವಳಿಗೆ ಕಿವಿ ಕೇಳಿಸೋದಿಲ್ಲ ಅಂತ ಕರ್ಕೊಂಡು ಬರೋ ಧೈರ್ಯ ನನಗೆಲ್ಲಿ ಇರುತ್ತೆ ಸರ್? ಅದಕ್ಕೆ ಒಂದು ಪ್ಲ್ಯಾನ್ ಮಾಡಬೇಕು, ನಾನೊಂದು ಅಂದಾಜು ಹೇಳ್ತೇನೆ, ಅದ್ರ ಪ್ರಕಾರ ಕೊಡಿ ಅಂದರು. ಏನು ಅಂದಾಜು? ಅದಕ್ಕೆ ಡಾಕ್ಟರ್ ಹೇಳಿದ್ರು, ನಿಮ್ಮ ಅಂದಾಜು ಬೇಡ, ನೀವು ಇವತ್ತು ಮನೆಗೆ ಹೋದವರೇ ಹೆಂಡತಿ ಹತ್ರ ಒಂದು ಐವತ್ತು ಅಡಿ ದೂರದಿಂದ ಮಾತಾಡಿ, ಅವಳಿಗೆ ಕೇಳಿಸ್ತದ ನೋಡಿ. ಐವತ್ತು ಅಡಿಯಿಂದ ಕೇಳಿಸೋದಿಲ್ಲ ಅಂತಾದರೆ ಹತ್ತು ಅಡಿ ಮುಂದಕ್ಕೆ ಹೋಗಿ ನಲವತ್ತು ಅಡಿಯಿಂದ ಏನಾದರೂ ಮಾತಾಡಿ ಹೇಳಿ. ಆ ನಲವತ್ತು ಅಡಿಯಲ್ಲೂ ಅವಳಿಗೆ ಕೇಳಿಸೋದಿಲ್ಲ ಅಂತಾದರೆ ಮೂವತ್ತು ಅಡಿ ದೂರ ನಿಂತು ಮಾತಾಡಿ. ಹಾಗೆ ಇಪ್ಪತ್ತಡಿ ಹತ್ತಡಿ ಹಾಗೆ ನೋಡಿ ಎಷ್ಟು ಅಡಿ ಅಂತ ಹೇಳಿ ಆ ಅಡಿ ಲೆಕ್ಕಾಚಾರದಲ್ಲಿ ನಾನೊಂದು ಮಿಷನ್ ಕೊಡ್ತೇನೆ ಕಿವಿಗೆ ಹಾಕೋದು. ಆ ಕಿವಿಗೆ ಹಾಕೋ ಮಿಷನಲ್ಲೂ ಕೂಡ ವೆರೈಟಿ ಇದೆ. ಕಿವಿ ಒಳಗಡೆ ಇರ್ತದೆ, ಗೊತ್ತೇ ಆಗೋದಿಲ್ಲ, ಅದು ಒಂದು ಲಕ್ಷ. ಕಿವಿ ಒಳಗಡೆ ಒಂದು ವೈಯರ್ ಬರ್ತದೆ, ಒಂದು ಸಣ್ಣ ಮಿಷನ್ ಇರ್ತದೆ, ಅದು ಮೂವತ್ತು ಸಾವಿರ. ಇನ್ನೊಂದು ಬರೀ ಮೂರು ಸಾವಿರ. ಗಂಡನಿಗೆ ತಲೆ ಬಿಸಿ ಆಯ್ತು, ಇದು ಮೂರು ಸಾವಿರದ ಎಂಥದ್ದು? ಮೂರು ಸಾವಿರದ ಮಿಷನ್ ಅಂದರೆ ಒಂದು ದೊಡ್ಡ ಬಾಕ್ಸ್, ಅದು ಕುತ್ತಿಗೆಗೆ ಹಾಕ್ಕೊಳ್ಳೋದು. ಎದುರಿನವರಿಗೆ ನಿಮಗೆ ಕಿವಿ ಕೇಳಿಸೋದಿಲ್ಲ ಅಂತ ಗೊತ್ತಾಗ್ತದೆ, ಅವನು ಗಟ್ಟಿ ಮಾತಾಡ್ತಾನೆ ಅಷ್ಟೇ. ಸರಿ ನೋಡು ಸರ್, ನಾನು ಒಂದು ಲಕ್ಷದ ಯೋಚನೆ ಮಾಡ್ತೇನೆ ಅಂತ ಮನೆಗೆ ಬಂದ. ಮನೆಗೆ ಬಂದವ ಯಜಮಾನ ಅಂದ್ರೆ ಶಾಲ್ಗೆಲ್ಲಿ ಏರಿಸ್ಕೊಂಡು ಐವತ್ತಡಿ ದೂರ ನಿಂತ ಇವನು ಹೊರಗೆ, ಮನೆ ಹೊರಗೆ. ಏನೇ ಇವತ್ತು ಮಧ್ಯಾಹ್ನ ಅಡುಗೆಗೆ ಏನು ಮಾಡಿದ್ಯಾ? ಉತ್ತರ ಇಲ್ಲ. ಇವನಿಗೆ ಆವಾಗ ಡಿಸೈಡ್ ಆಯ್ತು, ಇದು ಐವತ್ತು ಫೀಟ್ದ ಕೇಸ್ ಅಲ್ಲ ಇದು. ಸೊ ಹತ್ತು ಅಡಿ ಮುಂದೆ ಹೋದ. ಹತ್ತು ಅಡಿ ಮುಂದಕ್ಕೆ ಹೋಗಿ ಮತ್ತೆ ಇವನು ಮತ್ತೆ ಒಂದು ಸಲ ಶಾಲ ಕೊಡಕ್ಕೆ ಎದೆ ಮೇಲೆ ಹಾಕೊಂಡು, ಏನೇ ಇವತ್ತು ಮಧ್ಯಾಹ್ನ ಅಡುಗೆಗೆ ಏನು ಮಾಡಿದ್ಯಾ? ಉತ್ತರ ಇಲ್ಲ. ಇದು ನಲವತ್ತು ಫೀಸ್ ಕೇಸ್ ಅಲ್ಲ ಇದು. ಮತ್ತೆ ಹತ್ತಡಿ ಮುಂದಕ್ಕೆ ಹೋಗಿ ಮೂವತ್ತಡಿ ದೂರ ನಿಂತು, ಏನೇ ಇವತ್ತೇನು ಅಡುಗೆ ಮಾಡಿದ್ಯಾ? ಉತ್ತರ ಇಲ್ಲ. ಇದು ಬಹಳ ದೊಡ್ಡ ಕೇಸ್, ಒಂದು ಲಕ್ಷದ ಪ್ರಕರಣ ಇದು, ಕಿವಿಗೆ ಬೇಕಲ್ಲ. ಮೂವತ್ತಡಿ ದೂರ ನಿಂತರು ಕೇಳೋದಿಲ್ಲ ಅಂತ ಆದಾಗ ಇಪ್ಪತ್ತಡಿ ಹೋಗಿ ಮತ್ತೆ ಕರೆದ, ಉತ್ತರ ಇಲ್ಲ. ಹತ್ತಡಿ ಹೋಗಿ ನಿಂತು ಕರೆದ, ಎಂತದೆ ಇವತ್ತು ಏನು ಮಾಡಿದೆ ಮಧ್ಯಾಹ್ನ ಅಡುಗೆಗೆ?
ತಕೊಳ್ಳಿ. ಕೈಯಲ್ಲಿದ್ದ ಸೌಂಟ್ ಎತ್ಕೊಂಡ್ಲು, ಒಂದು ರೌಂಡ್ ತಿರುಗಿದ್ಲು. ನಿಮ್ಮ ಕರ್ಮ, ಐದು ಸಾರಿ ಉತ್ತರ ಕೊಟ್ಟೆ, ಇವತ್ತು ಪಲಾವ್ ಮತ್ತೆ ಮೊಸರು ಬಜ್ಜಿ ಮಾಡಿದ್ದೀನಿ ಅಂತೇಳಿ ಐದು ಸಾರಿ ಹೇಳಿದ್ರು ನಿಮಗೆ ಕೇಳಿಸ್ಲಿಲ್ಲಲ್ಲ. ಸ್ನೇಹಿತರೆ, ಸಮಸ್ಯೆ ನಮ್ಮೊಳಗೆ ಇದೆ.